ಹಾಯ್, ಹಲೋ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನು ಸೂಪರ್ ಆಗಿರುವಂಥ ಹಾಗೆ ಟೇಸ್ಟಿಯಾಗಿರುವಂಥ ಹಲ್ವ ಮಾಡ್ತಾಯಿದ್ದೇನೆ. ಸೊ ಅದು ಬಂದುಬಿಟ್ಟು ಬನಾನಾ ಹಲ್ವ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ 4 ಹಣ್ಣಾಗಿರೋಂಥ ಪಚ್ಚ ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಸೊ ನೀವು ಯಾವ ಬಾಳೆಹಣ್ಣು ಬೇಕಾದರೂ ತೊಗೊಳ್ಬೋದು. ಸೊ ಇದನ್ನು ಇವಾಗ ಸಿಪ್ಪೆನ ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡ್ಕೋಬೇಕು. ನಾನು ಇಲ್ಲಿ 4 ಬಾಳೆಹಣ್ಣನ್ನ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣು ತುಂಬಾ ಚೆನ್ನಾಗಿ ಮಾಗಿದ್ರೆ, ಅಂದರೆ ಹಣ್ಣಾಗಿದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಹಲ್ವ ಕೂಡ. ಅದಕ್ಕೋಸ್ಕರ ಇಲ್ಲಿ ಬಾಳೆಹಣ್ಣು ತುಂಬ ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಬಾಳೆಹಣ್ಣನ್ನು ಕೂಡ ನೀವು ಯೂಸ್ ಮಾಡ್ಬೋದು, ಪಚ್ಚಬಾಳೆನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಆ್ಯಂಡ್ ಈ ಬನಾನಾದಲ್ಲಿ ಎಷ್ಟೊಂದು ವಿಟಮಿನ್ಸ್ ಇದೆ, ಕ್ಯಾಲ್ಸಿಯಮ್ಸ್ ಇರುತ್ತೆ. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ಇದೆ, ವಿಟಮಿನ್ ಎ ಇದೆ, ವಿಟಮಿನ್ ಡಿ ಇದೆ, ಹಾಗೆ ವಿಟಮಿನ್ B6 ಇದೆ, ಇನ್ನು ಕ್ಯಾಲ್ಶಿಯಮ್ಮು, ಫೈಬರು ಎಲ್ಲನೂ ಇದೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಸೊ ಇವಾಗ ಇದನ್ನು ನೀಟಾಗಿ ಎಲ್ಲದನ್ನು ಈ ರೀತಿ ರೌಂಡ್ ರೌಂಡಕ್ಕಾಗಲಿ ಕಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಬಾಳೆಹಣ್ಣನ್ನು ನೀಟಾಗಿ ಹಾಗೆಯೇ ಸಿಪ್ಪೆ ಸುಲಿದು ಮಿಕ್ಸರಿಗೆ ಹಾಕೋ ಹಾಗಿಲ್ಲ, ಆವಾಗ ಜಾರ್ ಬೇಗ ಇದನ್ನಾಗಲ್ಲ, ರೊಟೇಟ್ ಆಗಲ್ಲ, ಬಾಳೆಹಣ್ಣು ಕೂಡ ಪೇಸ್ಟ್ ಆಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೇನೆ. ನೋಡಿ, ಎಲ್ಲದನ್ನೂ ಅಷ್ಟೇ ನಿಜವಾಗ್ಲೂ ಡೈಲಿ ರೊಟೀನಲ್ಲಿ ಒಂದು ಬಾಳೆಹಣ್ಣನ್ನು ಯೂಸ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಸೊ ಅದರಿಂದ ಆರೋಗ್ಯ ತುಂಬಾ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಕಟ್ ಮಾಡಿರೋಂಥ ಬಾಳೆಹಣ್ಣನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಬರ್ಬೇಕು. ಯಾವುದೇ ರೀತಿಯಾದಂಥ ನೀರನ್ನಾಗಲಿ ಹಾಲನ್ನಾಗಲಿ ಯೂಸ್ ಮಾಡಿಲ್ಲ ನಾನಿಲ್ಲಿ, ಬರೀ ಬಾಳೆಹಣ್ಣನ್ನು ಮಾತ್ರ. ನೋಡಿ, ಚಿಕ್ಕದಾಗಿ ಕಟ್ ಮಾಡೋ ಉದ್ದೇಶ ಇದೇನೆ, ನೀಟಾಗಿ ಪೇಸ್ಟ್ ಆಗಿದೆ. ಸೊ ಅದನ್ನ ಒಂದು ಸೈಡಲ್ಲಿ ಇಟ್ಬಿಟ್ಟು ನಾನಿಲ್ಲಿ ಒಂದು ತವಾನ ಇಟ್ಕೊಂಡಿದ್ದೀನಿ. ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೇನೆ. ಇಲ್ಲಿ ನಾನು ತುಪ್ಪನ ಬಳಸಿದ್ದೀನಿ, ಆಯಿಲೆಲ್ಲ. ಸೊ ಇವಾಗ ತುಪ್ಪ ಕರಗಿದ ಮೇಲೆ ಇದಕ್ಕೆ ಮೊದಲಿಲ್ಲಿ ಬಾದಾಮಿ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬಾದಾಮಿನ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಿಸ್ತಾ ಮತ್ತು ಒಂದು ಸ್ವಲ್ಪ ಗೋಡಂಬಿನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಅದ್ರ ಜೊತೆಗೆ ನಾನಿಲ್ಲಿ ಕುಂಬಳಕಾಯಿ ಬೀಜನೂ ಕೂಡ ಹಾಕ್ಕೊಂಡಿದ್ದೀನಿ, ಹಲ್ವಾಕಲ್ವಾ. ಸೊ ಮಕ್ಕಳಿಗೆ ಎಲ್ಲ ರೀತಿಯಾದಂಥ ವಿಟಮಿನ್ಸು ಮತ್ತು ಕ್ಯಾಲ್ಶಿಯಮ್ಸ್ ಎಲ್ಲ ಸಿಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಯೂಸ್ ಮಾಡಿ, ಇದ್ದರೆ, ಇಲ್ಲ ಅಂತಂದರೆ ಬರೀ ಗೋಡಂಬಿ ದ್ರಾಕ್ಷಿ ಅಷ್ಟೇ ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ದ್ರಾಕ್ಷಿನ ಹಾಕಿಲ್ಲ, ಬರೀ ಡ್ರೈ ಫ್ರೂಟ್ಸ್ ಅಂದರೆ ಅದನ್ನಷ್ಟೇ ಹಾಕ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ ಮತ್ತು ಕುಂಬಳಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಿಸ್ತಾನು ಕೂಡ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ಒಂದು ಸೈಡಲ್ಲಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಸೊ ಅದೇ ತುಪ್ಪದ ಪಾತ್ರೆಗೇ ನಾನಿಲ್ಲಿ ರುಬ್ಬಿಟ್ಕೊಂಡಿರೋವಂಥ ಬನಾನಾ ಪೇಸ್ಟ್ ಇತ್ತಲ್ವ, ಸೊ ಅದನ್ನು ಹಾಕ್ತಾಯಿದ್ದೇನೆ. ಇದನ್ನು ಹಾಕಿ ನೀಟಾಗಿ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಗ್ಯಾಪ್ ಕೊಡೋ ಹಾಗಿಲ್ಲ ತುಂಬ. ಯಾಕಂದರೆ ನಾವಿಲ್ಲಿ ತಳದಲ್ಲಿ ಯಾವುದೇ ರೀತಿಯಾದಂಥ ಇದನ್ನು ಯೂಸ್ ಮಾಡದೇ ಇರೋದ್ರಿಂದ ನೀರು ಹಾಕಿಲ್ಲ ಅಂತಂದು ಬೇಗನೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನೀವು ಬಿಟ್ಟು ಬಿಡ್ದಂಗೆ, ಅಂದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ. ಸೊ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹಿಡಿದು ಬರುತ್ತೆ. ದಪ್ಪ ಪಾತ್ರೆ ಆದರೆ ಪರವಾಗಿಲ್ಲ, ಬೇಗ ತಳ ಹಿಡಿಯಲ್ಲ. ಇವಾಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿರೋವಂಥ ಸ್ವಲ್ಪ ನೀರಿನ ಅಂಶ ಏನಿರುತ್ತಲ್ವ ಬನಾನದಲ್ಲಿ, ಅದೆಲ್ಲ ಸ್ವಲ್ಪ ಹೋಗ್ಬಿಟ್ಟು ನೀಟಾಗಿ ಗಟ್ಟಿ ಆಗಲಿ ಅಂತ. ಸ್ವಲ್ಪ ಗಟ್ಟಿ ಆದಮೇಲೆ ನಾನಿಲ್ಲಿ ಸಕ್ಕರೆನ ಯೂಸ್ ಮಾಡ್ತಾಯಿದ್ದೇನೆ. ನೋಡಿ, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನೀವು ಫ್ರೈ ಮಾಡಿದರೆ ಇದು ನೀಟಾಗಿ ಗಟ್ಟಿಯಾಗುತ್ತೆ. ಆ್ಯಂಡ್ ಆವಾಗ ನಾನಿಲ್ಲಿ ಒಂದು ನಿಮಗೆ ಅಳತೆ ಬೇಕು ಅನ್ನೋದಾದರೆ ಒಂದು ಕಪ್ಪಷ್ಟು ಬನಾನಾ ಪೇಸ್ಟ್ರಿ, ಒಂದು ಕಪ್ಪಷ್ಟು ಸಕ್ಕರೆನ ಯೂಸ್ ಮಾಡ್ಬೋದು. ಸಕ್ಕರೆ ಬದಲಾಗಿ ನೀವು ಬೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಕ್ಕರೆನ ಯೂಸ್ ಮಾಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕರಗಿಸಿ ಆಮೇಲೆ ಇದನ್ನ ಕೈ ಬಿಡ್ದೇ ನಾವು ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ನೀವಿಲ್ಲಿ ನೋಡ್ತಿದ್ದೀರ ಅಲ್ವಾ ಯಾವ ರೀತಿ ಕೈ ಆಡಿಸ್ತಾ ಇದ್ದೀವಿ ಅಂಥೇಳಿ. ಸೊ ಸೌಟನ್ನ ಈ ರೀತಿ ಅಲ್ಲಾಡಿಸ್ತಾನೆ ಇರಬೇಕು. ಆ್ಯಂಡ್ ಮುಂದೆ ಬರ್ತಾ ಬರ್ತಾ ಮಧ್ಯ ಮಧ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕ್ಕೋತಾ ಬರಬೇಕು. ಮಿನಿಮಮ್ ಅಂದರೂ ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ತುಪ್ಪ ಬೇಕಾಗುತ್ತೆ, ಯಾಕಂದರೆ ಇದು ಹಲ್ವ ಅಲ್ವಾ, ಅದಕ್ಕೋಸ್ಕರ. ಸೊ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಎಷ್ಟು ತುಪ್ಪನ ಯೂಸ್ ಮಾಡ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನಾನೀಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಕೈ ಆಡ್ತಾನೆ ಇದ್ದೀನಿ. ಹೇಗೆ ಹೇಗೆ ಇದು ಗಟ್ಟಿ ಆಗ್ತಾ ಬರುತ್ತೋ ಸೊ ನಾವು ಹಾಗಾಗಿನೇ ಒಂದೊಂದು ಸ್ಪೂನಷ್ಟು ತುಪ್ಪನ ಹಾಕ್ತಾ ಬರಬೇಕು. ಹಾಗಾಗಿ ಇಲ್ಲಿ ಮಿನಿಮಮ್ ಅಂದರೂ ಒಂದು ಅರ್ಧ ಅಥವಾ ಕಾಲು ಬಟ್ಲಷ್ಟು ತುಪ್ಪನ ಯೂಸ್ ಮಾಡಿದ್ದೀನಿ ನಾನು. ನೋಡಿ, ಈಗ ಮತ್ತೆ ಗಟ್ಟಿ ಆಗ್ತಾ ಬರ್ತಾಯಿದೆ. ಆ್ಯಂಡ್ ಮತ್ತೆ ನಾನಿಲ್ಲಿ ತುಪ್ಪನ ಬಳಸ್ತಾ ಇದ್ದೇನೆ. ವಿಡಿಯೋ ಸ್ವಲ್ಪ ಫಾಸ್ಟಾಗಿದೆ, ನೀವು ನೋಡ್ತಾ ಇರ್ಬೋದು. ಮತ್ತು ಗ್ಯಾಪ್ ಕೊಡ್ದೇ ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ. ವಿಡಿಯೋ ಸ್ವಲ್ಪ ಸ್ಪೀಡಾಗಿದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಫುಲ್ ವಿಡಿಯೋ ರೆಕಾರ್ಡ್ ಮಾಡಿಕೊಂಡ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ. ಅದಕ್ಕೋಸ್ಕರ ಇದನ್ನು ಮಾಡುವಾಗ ಸ್ವಲ್ಪ ಅಲ್ಲಿ ಮಧ್ಯ ಮಧ್ಯೆ ಕಟ್ ಮಾಡಿಬಿಟ್ಟೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಇದೇ ಒಂದು ಮುಖ್ಯವಾದಂಥ ಸ್ಟೇಜು, ಇದನ್ನೇ ನೀಟಾಗಿ ನಾವು ಸಮಾಧಾನದಲ್ಲಿ ಮಾಡ್ಕೊಳ್ಬೇಕು. ನೋಡಿ, ಉರಿ ಯಾವಾಗಲೂ ಅಷ್ಟೇ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಈ ಕೊನೆ ಸ್ಟೇಜಲ್ಲಿ ಬರ್ತಾ ಅದು ಪಟ್ ಪಟ್ ಅಂತ ಸಿಡಿಯೋಕ್ಕೆ ಶುರುವಾಗುತ್ತೆ. ಸೊ ಆವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಈ ರೀತಿ ಕೈಯಾಡಿಸಿ. ಇವಾಗ ಚೆನ್ನಾಗಿ ಇದನ್ನು ಗಟ್ಟಿಯಾಗೋವರೆಗೂ ಈ ರೀತಿ ಮಧ್ಯ ಮಧ್ಯಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ನಾವಿಲ್ಲಿ ಫ್ರೈ ಮಾಡಬೇಕಾಗುತ್ತೆ.
ಹೇಗೆ ಗೊತ್ತಾಗುತ್ತೆ ನಿಮಗೆ ಅಂತಂದರೆ ನಾನಿಲ್ಲಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು ನೀವು ಹೇಗೆ ತಳ ಬಿಟ್ಟು ಬರುತ್ತಲ್ವ ಹಲ್ವಾ. ಸೊ ಅದೇ ರೀತಿ ಇಲ್ಲಿ ನಾವು ತುಪ್ಪ ಹಾಕ್ತಾ ಹಾಕ್ತಾ ಅದೆಲ್ಲ ತುಪ್ಪನ ಚೆನ್ನಾಗಿ ಹೀರ್ಕೊಂಡ್ಮೇಲೆ ತಳ ಅದಾಗಲೇ ಬಿಡ್ತಾ ಬರುತ್ತೆ. ನೋಡ್ತಿರ್ಬೋದು ನೀವು ಇಲ್ಲಿ ನೋಡಿ, ತಳಗಡೆ ಎಲ್ಲೂ ಕೂಡ ಇದು ತಳ ಹಿಡ್ದಿಲ್ಲ, ಯಾಕಂದರೆ ನಾನು ದಪ್ಪ ಪ್ಯಾನ್ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಹಲ್ವಾ ಕೂಡ ಅಷ್ಟೇ, ನಾನು ಹೇಗೆ ತಿರುಗಿಸ್ತಾ ಇದ್ದೀನಿ ನೋಡ್ತಿರ್ಬೋದು ನೀವು, ಅಲ್ಲೆಲ್ಲೂ ತಳ ಹಿಡಿದೇನೆ ಇದು ನೀಟಾಗಿ ಬರ್ತಾಯಿದೆ. ನಾನಿವಾಗ ಇಲ್ಲಿ ಏಲಕ್ಕಿ ಪುಡಿನ ಯೂಸ್ ಮಾಡಿದ್ದೀನಿ ಕೊನೆಯದಾಗಿ. ಹಾಗೆ ಕೊನೆಯಲ್ಲೂ ಕೂಡ ನಾನು ಒಂದು ಸ್ಪೂನಷ್ಟು ತುಪ್ಪನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಇನ್ನೂ ಸ್ವಲ್ಪ ಬರಬೇಕಿದೆ ಇದು, ಒಂದೊಂದು ಲಾಸ್ಟ್ 1-2 ಮಿನಿಟ್ಸ್ ಅಥವಾ.